ಓಂ ಶ್ರೀ ಅಂಜನಾದೇವಿಯೈ ನಮಃ. ಮಕರ ರಾಶಿ ಜುಲೈ ತಿಂಗಳ ಭವಿಷ್ಯ 2025. ನೀವು ಕಾದಿದ್ದು ಅಂತ್ಯ, ಶುಭ ಕಾಲ ಬಂತು. ಈ ವಿಡಿಯೋದ ಸಂಪೂರ್ಣವಾದಂತಹ ಮಾಹಿತಿ ತಿಳ್ಕೊಬೇಕಪ್ಪ ಅಂತ ಹೇಳಿದ್ರೆ ವಿಡಿಯೋಗೊಂದು ಲೈಕನ್ನು ಕೊಡಿ ಹಾಗೂ ಶೇರನ್ನು ಮಾಡಿ ಹಾಗೂ ನಮ್ಮ ಆಸ್ಟ್ರಾಲಜಿ ಕನ್ನಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬನ್ನು ಮಾಡಿ ವೀಕ್ಷಕರೇ. ಮತ್ತು ಈ ತಿಂಗಳಿನಲ್ಲಿ ವಿಶೇಷವಾಗಿ ನೀವು ಕಾಳಿಕಾದೇವಿಯನ್ನು ಆರಾಧನೆಯನ್ನು ಮಾಡಿ, ಕಾಳಿಕಾದೇವಿ ಎಂದು ಕಮೆಂಟ್ ಮಾಡಿ. ಈ ತಿಂಗಳು ಪೂರ್ತಿ ನಿಮಗೆ ಅದೃಷ್ಟ ಫಲ ಬರುತ್ತೆ ನೋಡಿ. ಬನ್ನಿ, ಈ ತಿಂಗಳಿನಲ್ಲಿ ನಿಮ್ಮ ಮನಸ್ಥಿತಿ ಹೇಗಿದೆ ಅನ್ನೋದನ್ನು ನೋಡೋಣ ಬನ್ನಿ. ಮತ್ತು ಸತತ ಪ್ರಯತ್ನವನ್ನು ಮಾಡಿ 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 ನೀವು ಸೋತೋಗ್ಬಿಟ್ಟಿರ್ತೀರ. ಆ ಸತತ ಪ್ರಯತ್ನದಿಂದ ಸೋತು ತಿರ್ಗಾ ಗೆಲ್ಲುವಂತಹ ಒಂದು ಅವಕಾಶ ನಿಮಗೆ ಬರ್ತಾ ಇರುತ್ತೆ. ಇದೇ ಒಂದು 5-6 ವರ್ಷದಿಂದ ಬಹಳಷ್ಟು ಚೆನ್ನಾಗಿ ಓಡ್ತಾ ಇರುತ್ತೆ, ಓಡ್ತಾನೆ ಇತ್ತು. ನಿಮ್ಮ ವ್ಯಾಪಾರ ವ್ಯವಹಾರ ಎಲ್ಲ ಒಂದು ಸರಾಗವಾಗಿ ಓಡ್ತಾ ಇತ್ತು. ಆದರೆ 5-6 ವರ್ಷದಿಂದ ಸ್ವಲ್ಪ ಡೌನ್ ಆಗ್ತಾ ಬಂತು. 5-6 ವರ್ಷದ ಹಿಂದೆ ತುಂಬ ಚೆನ್ನಾಗಿತ್ತು, 5-6 ವರ್ಷದಿಂದ ಈಗ ಡೌನ್ ಆಗ್ತಾ ಬಂತು. ಆ 5-6 ವರ್ಷ ಏನು ಸತತ ಪ್ರಯತ್ನವನ್ನು ಮಾಡಿರ್ತೀರ ನೋಡಿ, ಅದು ನಿಮಗೆ ಈ ಒಂದು ತಿಂಗಳಿನಲ್ಲಿ ನಿಮಗೆ ವಿಶೇಷವಾದಂಥ ಲಾಭವನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ನಿಶ್ಚಯವಾದಂತಹ ಸಂಕಲ್ಪ, ಏನು ಸಂಕಲ್ಪವನ್ನು ಮಾಡ್ಕೊಂಡಿರ್ತೀರಲ್ಲ ಅದು ನಿಮ್ಮ ಕೆಲಸ ಕಾರ್ಯರೂಪಕ್ಕೆ ಬರುವಂತಹ ಸಾಧ್ಯತೆಯು ಕೂಡ ಇದೆ. ಮತ್ತು ವಿಶೇಷವಾಗಿ ನೀವು ನಿಮ್ಮ ಬಗ್ಗೆ ಹಿಂದ್ಗಡೆ ಮಾತನಾಡುವಂಥ ವ್ಯಕ್ತಿಗಳ ಬಗ್ಗೆ ತಲೆಯನ್ನು ಕೆಡಿಸ್ಕೊಳ್ಳದೆ ನಿಮ್ಮ ಕೆಲಸದ ಮೇಲೆ ನೀವು ಮಾಡ್ತಾ ಹೋದರೆ ನಿಮಗೆಲ್ಲವೂ ಕೂಡ ಕಾರ್ಯಸಿದ್ಧಿಯಾಗುವಂತಹ ಸಾಧ್ಯತೆಯು ಕೂಡ ಇದೆ. ವಿಶೇಷವಾಗಿ ನಿಮ್ಮ ಒಂದು ಕೆಲಸದಲ್ಲಿ ಸಾಕಷ್ಟು ರೀತಿಯಾದಂತಹ ಪ್ರಗತಿಯನ್ನು ಹೊಂದುವಂತಹ ಸಾಧ್ಯತೆ ಇದೆ. ಉದ್ಯೋಗದಲ್ಲಿ ಬಡ್ತಿಯನ್ನು ಸಿಗುವಂತಹ ಸಾಧ್ಯತೆ ಇದೆ. ಆದಷ್ಟು ನೀವು ಈ ತಿಂಗಳಿನಲ್ಲಿ ನೀವು ಶಾಂತವಾಗಿದ್ದರೆ ನಿಮ್ಮ ಕೆಲಸವೆಲ್ಲವೂ ಕೂಡ ಶಾಂತವಾಗಿ ನೆರವೇರುತ್ತೆ. ನೀವು ಶಾಂತತೆಯಿಂದ ಇರಬೇಕು. ಏನು ಪ್ರಯತ್ನವನ್ನು ಪಟ್ಟಿದ್ದೀರಲ್ಲ ಆ ಪ್ರಯತ್ನಕ್ಕೆ ಒಂದು ಉತ್ತಮವಾದಂತಹ ಫಲವನ್ನು ಕಾಣುವಂತಹ ಸಾಧ್ಯತೆಯು ಕೂಡ ಇದೆ. ಇನ್ನು ನಿಮ್ಮ ಆರ್ಥಿಕ ಸ್ಥಿತಿಗತಿಗಳ ಬಗ್ಗೆ ನೋಡೋದಾದ್ರೆ ಪ್ರಗತಿ ಇದೆ. ಆರ್ಥಿಕ ಸ್ಥಿತಿಯಲ್ಲಿ ಏಳಿಗೆಯನ್ನು ಕಾಣುವಂತಹ ಸಾಧ್ಯತೆ ಇದೆ ಮತ್ತು ಬಹಳಷ್ಟು ರೀತಿಯಾದಂತಹ ಸಮೃದ್ಧಿ ಜೀವನವನ್ನು ಕಾಣ್ತೀರಾ. ಮತ್ತು ಹಣಕಾಸಿನ ವಿಷಯಕ್ಕೆ ಸಂಬಂಧಪಟ್ಟಂಗೆ ಶುಭ ಕಾಲ ಅಂದರೆ ಶುಭ ಸುದ್ದಿಯನ್ನು ಕೇಳುವಂತಹ ಸಾಧ್ಯತೆ ಇದೆ. ಯಾವತ್ತೋ ಏನೋ ಇನ್ವೆಸ್ಟ್ಮೆಂಟ್ ಮಾಡಿರ್ತೀರಾ, ಅದು ಇನ್ಯಾವತ್ತೋ ನಿಮಗೆ ಸಿಗುವಂತಹ ಸಾಧ್ಯತೆ ಇದೆ. ಅಂದರೆ ಇವಾಗ ಆ ಹಣ ನಿಮಗೆ ಬರುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಬಂಧು ಬಳಗದವರಿಗೆ ಹಣ ಕೊಟ್ಟಿರ್ತೀರಾ, ಆ ಹಣ ಬರುವಂತಹ ಸಾಧ್ಯತೆಯು ಕೂಡ, ಒಂದು ಪ್ರಸಂಗಗಳು ಬರುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಲಾಭವಿದೆ, ಯಾವುದೇ ರೀತಿಯಲ್ಲಿ ತೊಂದರೆ ಇಲ್ಲ. ವಿದ್ಯಾರ್ಥಿಗಳು ಸುಖ ಶಾಂತಿ ನೆಮ್ಮದಿಯಿಂದ ಇರ್ಬೋದು. ಇನ್ನು ವಿಶೇಷವಾಗಿ ಮುಂದಿನ ಜೀವನದ ಮುಂದಿನ ಒಂದು ವಿಚಾರಧಾರೆಗಳು ನೋಡಿದಾಗ ಕೃಷಿ ಮಿತ್ರರಿಗೆ, ರೈತ ಬಾಂಧವರಿಗೆ ಈ ಒಂದು ತಿಂಗಳಿನಲ್ಲಿ ಬಹಳಷ್ಟು ಕೃಷಿಯಲ್ಲಿ ಪ್ರಗತಿಯನ್ನು ಹೊಂದುವಂತಹ ಸಾಧ್ಯತೆ ಇದೆ. ಅದು ಯಾವ ಮಟ್ಟದಲ್ಲಿ ಪ್ರಗತಿ ಅಂತ ಹೇಳಿದ್ರೆ ನೀವು ಎಕ್ಸ್ಪೆಕ್ಟೇಷನ್ನೇ ಮಾಡ್ಕೊಂಡಿರಲ್ಲ, ಆ ರೀತಿಯಲ್ಲಿ ಲಾಭವನ್ನು ಕಾಣುವಂತಹ ಸಾಧ್ಯತೆ ಇದೆ. ನೀವೇನಾದರೂ ಒಂದು ಈ ಫುಡ್ ಇಂಡಸ್ಟ್ರಿಗೆ ಸಂಬಂಧಪಟ್ಟಂತಹ ವ್ಯಾಪಾರ ವ್ಯವಹಾರ ವಹಿವಾಟುಗಳನ್ನು ಮಾಡೋರಿಗೆ ವಿಶೇಷವಾದಂಥ ಲಾಭ. ಮತ್ತು ಸಿನಿಮಾ ರಂಗದಲ್ಲಿ ನೀವೇನಾದರೂ ಹಣವನ್ನು ಹೂಡಿಕೆಯನ್ನು ಮಾಡ್ತಾ ಇದ್ದರೆ ಅಂಥವರಿಗೂ ಕೂಡ ಈ ಒಂದು ತಿಂಗಳಿನಲ್ಲಿ ಸಾಕಷ್ಟು ರೀತಿಯಾದಂಥ ಲಾಭವನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ವಿಶೇಷವಾಗಿ ಈ ಒಂದು ನೀವು ಯಾವುದೇ ರೀತಿಯಾದಂಥ ವ್ಯಾಪಾರವನ್ನು ಮಾಡಿದ್ರು ಕೂಡ ಈ ತಿಂಗಳಿನಲ್ಲಿ ಮುಟ್ಟಿದ್ದೆಲ್ಲ ಚಿನ್ನ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ಕೌಟುಂಬಿಕ ಜೀವನ ಸುಖವಾಗಿರುತ್ತೆ. ಯಾವುದೇ ರೀತಿಯಲ್ಲಿ ಅಡ್ಡಿ ಆತಂಕ ತಡೆಗಳು ಬರೋದಿಲ್ಲ. ಆದಷ್ಟು ಗಂಡ ಹೆಂಡತಿ ಶಾಂತವಾಗಿದ್ದರೆ ಎಲ್ಲ ಕೆಲಸವೂ ಕೂಡ ಎಲ್ಲವೂ ಕೂಡ ನಿಮಗೆ ಲಾಭಕರವಾಗುತ್ತೆ ಅನ್ನೋದು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಒಟ್ಟಾರೆ ಈ ತಿಂಗಳಿನಲ್ಲಿ ನೀವು ಆದಷ್ಟು ಶಾಂತವಾಗಿರಬೇಕು. ಶಾಂತವಾಗಿದ್ದರೆ ಎಲ್ಲವೂ ಕೂಡ ಕೆಲಸ ಲಾಭವಿದೆ. ಮತ್ತು ಆದಷ್ಟು ಶತ್ರುಗಳ ಬಗ್ಗೆ, ನಿಮ್ಮ ವ್ಯಾಪಾರಕ್ಕೆ ಸಂಬಂಧಪಟ್ಟಂತಹ ಶತ್ರುಗಳ ಬಗ್ಗೆ ಅಲಕ್ಷಿಸಿ. ಅವ್ರ ಬಗ್ಗೆ ಬಹಳಷ್ಟು ಯೋಚನೆ ಮಾಡ್ತೀರಾ. ಬೆಳಗ್ಗೆ ಎದ್ದೊಳ್ತೀರಾ, ಶತ್ರುಗಳು ಕಾಂಪಿಟೇಟರ್ ಬಗ್ಗೆನೇ ನೀವು ಯೋಚನೆ ಮಾಡ್ತಾ ಇರ್ತೀರಾ. ನಿಮ್ಮ ಬಗ್ಗೆ, ನಿಮ್ಮ ವ್ಯವಹಾರದ ಬಗ್ಗೆ ನೀವು ಯೋಚನೆ ಮಾಡೋದಿಲ್ಲ. ಫಸ್ಟ್ ನಿಮ್ಮ ವ್ಯವಹಾರದ ಬಗ್ಗೆ ಯೋಚನೆ ಮಾಡಿ. ಕಾಂಪಿಟೇಟರ್ಸ್ಗಳು ಇರ್ತಾರೆ, ಶತ್ರುಗಳು ಇರ್ತಾರೆ, ನಿಮ್ಮನ್ನು ನಾಶ ಮಾಡೋರು ಇರ್ತಾರೆ. ಅಂಥವ್ರ ಬಗ್ಗೆ ನೀವು ತಲೆ ಕೆಡಿಸ್ಕೊಳ್ಳದೆ ನೀವು ಇಟ್ಟಂತಹ ಹೆಜ್ಜೆ ಎಲ್ಲವೂ ಕೂಡ ನಿಮಗೆ ಲಕ್ಷ್ಮಿ ನಿಮ್ಮ ಜೊತೆಗೆ ಬರುತ್ತೆ. ಅದರ ಬಗ್ಗೆ ಚಿಂತೆ ಮಾಡಲಿಕ್ಕೆ ಹೋಗಬೇಡಿ. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ಹೇಳೋದಾದರೆ ಒಂದು ಪ್ರೇಮ ಜೀವನದಲ್ಲಿರ್ತಕ್ಕಂಥವ್ರಿಗೆ ಲಾಭವಿದೆ, ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ. ಮತ್ತು ಇನ್ನು ನಿಮ್ಮ ಆರೋಗ್ಯದಲ್ಲೂ ಕೂಡ ಅಷ್ಟೇ ಸಾಕಷ್ಟು ರೀತಿಯಾದಂಥ ಲಾಭವಿದೆ. ಏನಾದರೂ ಸ್ವಲ್ಪ ಈ ಅಧಿಕವಾದಂತಹ ಈ ಕಾಲಿನ ನೋವುಗಳು ಅಥವಾ ಚರ್ಮ ರೋಗಕ್ಕೆ ಸಂಬಂಧಪಟ್ಟಂತಹ ತೊಂದರೆಗಳಿದ್ದರೆ ಅಂಥವರಿಗೆ ಸ್ವಲ್ಪ ಮಟ್ಟದಲ್ಲಿ ತೊಂದರೆ ಆಗ್ಬೋದು ಹೊರತು ಇನ್ನೊಂದು ಒಂದು 90% ಅಷ್ಟು ನಿಮ್ಮ ಮಾನಸಿಕ ಮನೋಬಲವನ್ನು ಕಳೆದುಕೊಳ್ಳುವಂತಹ ಸಾಧ್ಯತೆ ಇದೆ. 10% ಗಾಯ ಇದ್ದರೆ 90 ಭಾಗದಷ್ಟು ನೀವಾಗ ನೀವೇ ಸೃಷ್ಟಿ ಮಾಡಿಕೊಳ್ಳುವಂತಹ ಗಾಯ ಹೀಗಿರುತ್ತೆ. ಓಕೆನಾ? ಅದು ನಿಮ್ಮ ಆರೋಗ್ಯದ ಸ್ಥಿತಿಗತಿಗಳಲ್ಲಿ. ಇಷ್ಟು ಈ ಒಂದು ಜುಲೈ ತಿಂಗಳ ಭವಿಷ್ಯ. ನನ್ನ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಒಳ್ಳೆಯದಾಗಲಿ. ಕಾಳಿಕಾದೇವಿ ಎಂದು ಕಮೆಂಟ್ ಮಾಡಿ. ಈ ತಿಂಗಳ ಪೂರ್ತಿ ಅದೃಷ್ಟ ಫಲ ಬರುತ್ತೆ.